ಇವತ್ತು ಯಾವ ರೀತಿ ಎಲೆಕ್ಷನ್ ನಡೀತು ಅನ್ನೋದ್ರ ಬಗ್ಗೆ ಫಸ್ಟ್ ಹೇಳಿ.
ಇವತ್ತು ಅವಿರೋಧವಾಗಿ ಆಯ್ಕೆ ಆಗಿದ್ದೀನಿ. ಇವತ್ತು ನಮ್ಮ ಟೋ- ನಮ್ಮ ಜೊತೆ ಹದಿನಾಲ್ಕು ಜನ ಸದಸ್ಯರು ನನ್ನ ಜೊತೆ ನಿಂತಿದ್ದಾರೆ. ಹದಿನಾಲ್ಕು ಜನ ಸದಸ್ಯರು ನಿಂತು ಇವತ್ತು ನಮ್ಮ ಟೋಟಲ್ ನಮ್ಮ ಪಂಚಾಯತಿ ಸದಸ್ಯರಲ್ಲಿ ಹದಿನೇಳು ಸದಸ್ಯರು ಇರೋದು. ಆ ಹದಿನೇಳು ಸದಸ್ಯರಲ್ಲಿ ಹದಿನಾಲ್ಕು ಸದಸ್ಯರು ನನ್ನೊಟ್ಟಿಗೆ ನಿಂತ್ಕೊಂಡು ನನ್ನ ಒಂದು ಆ, ಪ್ರೀತಿ, ನನ್ನ ಒಂದು ಒಳ್ಳೆತನ ನೋಡಿ ನನ್ನ ಜೊತೆ ನಿಂತು ಸಹಕಾರ ಕೊಟ್ಟಿದ್ದಾರೆ. ಇವತ್ತು ಅವಿರೋಧವಾಗಿ ಆಯ್ಕೆಯಾಗಿದೆ.
ಈಗ ಮುಂದಿನ ದಿನಗಳಲ್ಲಿ ಒಂದು ವರ್ಷ ನಿಮಗೆ ಬಾಕಿ ಬಾಕಿ ಇದೆ. ಮುಂದಿನ ದಿನಗಳಲ್ಲಿ ಯಾವ ರೀತಿ ನಿಲುವು ತಗೊಂಡು ಏನೆಲ್ಲ ಕೆಲಸಗಳು ಮಾಡುವಂತ ಆಸೆ ಹೊಂದಿದ್ದೀರಾ?
ಈಗ ನಾನು ಒಂಬತ್ತು ವರ್ಷದಿಂದ ಪಂಚಾಯತಿ ಸದಸ್ಯನಾಗಿದ್ದೀನಿ. ಆ, ಒಂಬತ್ತು ವರ್ಷ ಇಲ್ಲಿ ಏನು ಆಗು ಹೋಗುಗಳು ಏನಿದೆ, ನಮ್ಮ ಪಂಚಾಯತಿಯಲ್ಲಿ ಆಗು ಹೋಗುಗಳು ಏನಿ ಏನಿದೆ, ಏನೇನು ಕೊರತೆ ಇದೆ, ಏನೇನು ಇದಿದೆ ಅಂತ ಎಲ್ಲ ನಮಗೆ ಗಮನದಲ್ಲಿದೆ. ನನಗೆ ಒಂದು ವರ್ಷ ಸಿಕ್ಕಿದ್ರು ಆ ಕೆಲಸ ಸಾಧನೆ ಮಾಡೋಂಥ ಶಕ್ತಿ ನನಗೆ ಭಗವಂತ ಕೊಟ್ಟಿದ್ದಾನೆ. ಆ ಪ್ರೀತಿ ವಿಶ್ವಾಸ ತಗೊಂಡು ಆ ಜನ ಮಧ್ಯದಲ್ಲಿ ಇವತ್ತು ನನ್ನ ಜೊತೆ ಸರ್ಕಾರನೂ ಇದೆ, ನಮ್ಮ ಶಾಸಕರು ಇದ್ದಾರೆ, ನಮ್ಮ ಸಚಿವರು ಇದ್ದಾರೆ, ಹಾಗೂ ಎಲ್ಲಾ ಪಕ್ಷದ ಮುಖಂಡರುಗಳು ನನ್ನ ಜೊತೆ ಪ್ರೀತಿ ವಿಶ್ವಾಸ ಆಗಿದ್ದಾರೆ. ಆ ಒಂದು ಯಶಸ್ಸು ನಾನು ತಗೊಂತೀನಿ ಅಂತ.
ಕನ್ನಡ ಹಿಡ್ಕೊ. ಸರ್, ಮಂಚನಬಲೆ ಪಂಚಾಯಿತಿಯಲ್ಲಿ ಇದೊಂದು ಪ್ರತಿಷ್ಠೆಗಾಗಿ ನಡೆದಂತ ಚುನಾವಣೆ ಅಂತ ಅನಿಸ್ತಾ ಇದೆ ಎಲ್ಲರಿಗೂ, ಅದಕ್ಕೆ ಹೌದಾ ಅಂತ?
ಇದು ಇಡೀ ಮಂಚನಬಲೆಗೆ ಪ್ರತಿಷ್ಠಾವಾದಂತ ಚುನಾವಣೆ ಅಲ್ಲ. ನನಗೆ ತಿಳಿದಿದ್ದ ಮಟ್ಟಕ್ಕೆ ಇವತ್ತು ತಾಲೂಕಲ್ಲಿ ಇವತ್ತು ಪ್ರತಿಷ್ಠವಾಗಿ ನಡೆದಿರುವಂತ ಚುನಾವಣೆ ಇದು. ಯಾಕಂದ್ರೆ ಈ ನಮ್ಮ ಪಂಚಾಯತಿ ಇತಿಹಾಸದಲ್ಲಿ ಇವತ್ತಿಗೆ ಅವಿಶ್ವಾಸನೆ ಮಂಡನೆ ಮಾಡಿ ಆ, ಅಧ್ಯಕ್ಷರಾಗಿರುವಂತ ಈ ಚರಿತ್ರೆ ಇಲ್ಲ. ಇವತ್ತು ತಾಲೂಕು ನೋಡ್ತಾ ಇದೆ ಇವತ್ತು ನಮ್ಮ ಮಂಚನಬಲೆ ಯಾವ ರೀತಿ ಏನಾಯ್ತು ಅಂತ. ಹಿಂದೆ ನಡ್ಸ್ಕೊಂಡು ಇದ್ದಂತ ಅಧ್ಯಕ್ಷರು ಯಾವ ರೀತಿ ನಡ್ಕೊಂಡ್ರು, ಏನು ನಡವಳಿಕೆ ಏನಾಯ್ತು, ಹೆಂಗಾಯ್ತು, ಏನ್ ಮೀಟಿಂಗ್ಸ್ ಆಗಿದೆ, ಏನ್ ವಿಶ್ವಾಸಕ್ಕೆ ತಗೊಂಡಿದ್ದಾರೆ, ಇದೆಲ್ಲ ನೋಡಿ ಗಮನಿಸಿ ಇವತ್ತು ನಮ್ ಜೊತೆ ನಮ್ಮ ಸದಸ್ಯರು ನಿಂತಿದ್ದಾರೆ. ಅವ್ರಿಗೆ ನಾನು ಮೊದಲನೇದಾಗಿ ಅಭಿನಂದನೆ ತಿಳಿಸ್ತೀನಿ.
ಈ ಹಿಂದೆ ಇದ್ದಂತ ಅಧ್ಯಕ್ಷರದ್ದು ಏನಾದ್ರು ಅಥವಾ ಹೊರಗಡೆ ತೆಗೆಯಂತ ಭ್ರಷ್ಟಾಚಾರಗಳ ವಿಚಾರಗಳನ್ನ ತೆಗೆಯಂತ ನಿಲುವನ್ನು ಹೊಂದಿದ್ದೀರಾ ಅಂತ?
ಆಕ್ಚುಲ್ ಆಗಿ ಈಗ ನಾನು ನಾನು ಹಿಂದೆ ಇರೋಂಥವ್ರು ನಮ್ಮ ವಿರೋಧಿಗಳ ಬಗ್ಗೆ ನಾನು ಮಾತಾಡಕ್ ಇಷ್ಟಪಡಲ್ಲ. ಅವರು ಅವರು ಬರ್ಲಿ, ನಾಳೆ ನನ್ನ ಜೊತೆ ನಿಂತ್ಕೊಳ್ಳಿ, ಸ್ವೀ ವಿಶ್ವಾಸಕ್ಕೆ ತಗೊಂಡು ಪಂಚಾಯತಿ ಅಭಿವೃದ್ಧಿ ಕಡೆ ನೋಡೋಣ. ಈ ದೇಶಗಳು ಇನ್ನೊಂದು ಮಾಡೋದು ಎಲ್ಲ ರಾಜಕಾರಣ ಬೇಡ. ಇದು ಸಿಂಬಲ್ ಇಲ್ದಿರೋಂಥ ಚುನಾವಣೆ, ಸಿಂಬಲ್ ಇಲ್ದಿರೋಂಥ ಸದಸ್ಯರ ಆಯ್ಕೆ. ನಾವು ನಾವು ಎಲ್ಲ ಪ್ರೀತಿ ವಿಶ್ವಾಸಕ್ಕೆ ಪಂಚಾಯತಿಯಲ್ಲಿ ತಗೊಂಡು
ಅಲ್ಲ, ಈ ಹಿಂದೆ ಭ್ರಷ್ಟಾಚಾರದ ಆರೋಪಗಳು ಕೇಳ್ಬೋದು ನೀವು ಅಧ್ಯಕ್ಷರ ಸ್ಥಾನ ಅವಧಿಯಲ್ಲಿ. ಸೊ ಈಗ
ನೋಡೋಣ. ಈಗ ಅದನ್ನೆಲ್ಲ ನಾವು ಇವಾಗ ಈಗ ಈಗ ತಾನೇ ನಾನು ಬರ್ತಾ ಇದ್ದೀರಿ. ಈಗ ನಮ್ಮ ಪಂಚಾಯತಿ ಒಳಗಡೆ ಆಲ್ರೆಡಿ ಖಾಲಿ ಹೆಜ್ಜೆ ಇಟ್ಟುನೇ ಒಂದು ವರ್ಷ, ಒಂದೂವರೆ ವರ್ಷ ಆಗಿದೆ ಬಹುಶಃ. ಹಾ, ಅಲ್ಲಿ ಏನೇನಾಗಿದೆ, ಇನ್ನ ಮೀಟಿಂಗ್ಸ್ ನಡೆದಿಲ್ಲ, ಇನ್ನೊಂದಿಲ್ಲ, ಅದೆಲ್ಲ ಪರಿಶೀಲನೆ ಮಾಡಿ ನೋಡೋಣ ಮುಂದಿನ ದಿನಗಳಲ್ಲಿ.
ಈಗ ಶ- ನಿಮ್ಮ ಅಭಿಮಾನಿಗಳು ಕೂಡ ಸಂತ ಸಿಕ್ಕಾಪಟ್ಟೆ ಚೆನ್ನಾಗಿ ಆಡಂಬರದಿಂದ ಆಚರಣೆ ಮಾಡಿ ಅವರಿಗೆಲ್ಲ ಏನು ಬಯಸ್ತಾರೆ?
ಅವ್ರಿಗೆ ಅಭಿನಂದನೆ. ಅವ್ರಿಗೆ ಎಲ್ಲರಿಗೂ ನನ್ನ ಮತ್ತು ನಮ್ಮ ಸದಸ್ಯರ ಕಡೆಯಿಂದ ಮತ್ತು ನನ್ನ ಕುಟುಂಬದ ಕಡೆಯಿಂದ ಹೃತ್ಪೂರ್ವಕವಾಗಿ ಅಭಿನಂದನೆ ಸಲ್ಲಿಸಕ್ಕೆ ಇಷ್ಟಪಡ್ತೀನಿ. ಮುಂದಿನ ದಿನಗಳಲ್ಲೂ ಅವ್ರು ಇದೇ ರೀತಿ ನನ್ನ ಮೇಲೆ ಪ್ರೀತಿ ವಿಶ್ವಾಸ ಇಡ್ಲಿ ಅಂತ ಹಾರೈಸ್ತಾ, ಅವ್ರ ಮೇಲೆ ನನ್ನ ವಿಶ್ವಾಸನೂ ಹೆಚ್ಚಿಸ್ ಇನ್ನೂ ಹೆಚ್ಚು ಆ, ವಿಶ್ವಾಸ ಬರಲಿ ಅಂತ ನನ್ನ ದೃಷ್ಟಿ.